ನಮಸ್ಕಾರಗಳು. ಕದಡಿದ ಸಲಿಲಂ ತಿಳಿವಂದೆದೆ ಅನ್ನುವಂತಹ ಕೊನೆಯ ನುಡಿಯ ಅರ್ಥವನ್ನು ನಾನು ಬಿಟ್ಟಿದ್ದೆ. ಇದು ವಿದ್ಯಾರ್ಥಿಗಳ ಇಚ್ಛೆಯ ಮೇರೆಗೆ ಎಂದು ತಿಳಿಯಪಡಿಸುತ್ತಾ, ರಾವಣನು ಪಶ್ಚಾತ್ತಾಪಗೊಂಡು ಈ ರೀತಿ ಉದ್ವೇಗಕ್ಕೆ ಒಳಗಾಗಿ ಕೊನೆಗೆ ಅಂತಿಮ ನಿರ್ಧಾರಕ್ಕೆ ಬರುವಂಥ ಒಂದು ಪ್ರಸಂಗದ ನುಡಿ ಇದು. ಆತ ಎಂದು ಉದ್ವೇಗಕ್ಕೊಳಗಾಗಿ ನುಡಿದ ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾ ಇದ್ದಾನೆ ಅಂತಂದರೆ, ಅಂತಿಮವಾಗಿ ಈ ರೀತಿ ಹೇಳ್ತಾ ಇದ್ದಾನೆ ನಾಗಚಂದ್ರ ಅವರು. ಇರಿದೆ ಉಯ್ದು ಈಗಲೇ ಕೊಟ್ಟೊಡೆ ಎನ್ನ ಕಡುಪುಂ ಕಟ್ಟಾಯಮುಂ ಬೀರಮುಂ ಬಿರುದುಂ ಬೀಸರಮುಕ್ಕುಂ ಸರಸಿದಂತೆ ಆಗಿ ಇರ್ಕುಂ ಅಂತೆ ಆಗದಂತೆ ಇರೇ ದೊರ್ ಗರ್ಮಮನ್ ಈರ್ವಂ ಪೊಗಳ್ಚಿನಂ ಸೌಮಿತ್ರಿಯಂ ರಾಮಣಂ ವಿರರ್ಥರ್ ಮಾಡಿ ರಣಾಗ್ರದೊಳ್ ಪಿಡಿದು ತಂದಂ ಆಂ ಕೊಟ್ಟೆಮಂ ಸೀತೆಯಂ. ಅಂತಿಮ ನಿರ್ಧಾರಕ್ಕೆ ರಾವಣ ಹೀಗೆ ಬರ್ತಾ ಇದ್ದಾನೆ. ಏನಂತ ಇದ್ದಾನಪ್ಪ ಅಂತಂದರೆ, ಬಹಳಷ್ಟು ರಾವಣನು ಉದ್ವೇಗಕ್ಕೊಳಗಾಗಿ ಸೀತಾದೇವಿಯನ್ನು ರಾಮನಿಗೆ ಒಪ್ಪಿಸುವ ನಿರ್ಧಾರಕ್ಕೆ ಬರ್ತಾ ಇದ್ದಾನೆ. ಈಗಲೇ ನಾನು ಕರೆದುಕೊಂಡು ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸಿದರೆ ಇದುವರೆಗೆ ನನ್ನ ಪರಾಕ್ರಮಗಳು, ಅಧಿಕ ಸಾಮರ್ಥ್ಯದಿಂದ ಸಾಧಿಸಿದಂತಹ ಈ ಬಿರುದುಗಳು, ಈ ವೀರತನ ಎಲ್ಲವೂ ಏನಾಗ್ತಾ ಇದೆ, ವ್ಯರ್ಥ ಆಗ್ತಾ ಇದೆ. ಅದೆಲ್ಲವನ್ನ ನಾನು ಹಿಂದಕ್ಕೆ ಸರಿಸಿದಂತಾಗುವುದಿಲ್ಲವೇ? ಹಾಗಾದರೆ ನನ್ನ ಕೀರ್ತಿ, ನನ್ನ ಪದಕ, ಇವೆಲ್ಲವೂ ನನ್ನ ಶಕ್ತಿ, ನನ್ನ ಸಾಮರ್ಥ್ಯ ಉಳಿಯಬೇಕಾದರೆ ನಾನು ನನ್ನ ಬಹು ಭುಜ ಪರಾಕ್ರಮವನ್ನು ಹೊಂದಿ ಆ ಎರಡೂ ಪಕ್ಷದವರನ್ನು ಸೋಲಿಸಬೇಕಾಗಿದೆ, ಎರಡೂ ಪಕ್ಷ ಹೊಗಳುವಂತೆ ಮಾಡಬೇಕಾಗಿದೆ. ಹಾಗಾದರೆ ನಾ ಏನು ಮಾಡಬೇಕು? ರಾಮ ಲಕ್ಷ್ಮಣರನ್ನು ರಣರಂಗದಲ್ಲಿ ಸೋಲಿಸಿ ಅವರನ್ನು ವಿರರ್ಥರನ್ನಾಗಿ ಮಾಡಿ, ರಥ ಇಲ್ಲದಂತೆ ಮಾಡಿ, ಆಮೇಲೆ ಸೀತಾದೇವಿಯನ್ನು ಶ್ರೀರಾಮನಿಗೆ ಕೊಡಬೇಕು ಅನ್ನುವಂತಹ ಅಂತಿಮ ನಿರ್ಧಾರಕ್ಕೆ ಈ ರಾವಣ ಈ ಒಂದು ನುಡಿಯಲ್ಲಿ ನಾಗಚಂದ್ರ ಅವರು ಬಹಳಷ್ಟು ಮಾರ್ಮಿಕವಾಗಿ ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತ. ಕೊನೆಗೆ ಈ ರೀತಿ ನಿರ್ಧಾರ ಮಾಡಿ ಆತ ಏನು ಮಾಡ್ತಾ ಇದ್ದಾನಪ್ಪ ಅಂತಂದರೆ, ತನ್ನ ನಿಜ ಸ್ಥಾನಕ್ಕೆ ಹೊರಡುವಂತಹ ಪ್ರಸಂಗ ಇಲ್ಲಿಗೆ ಬರ್ತಾ ಇದೆ ಅಂತ ಕೇಳಿ ವಿದ್ಯಾರ್ಥಿಗಳೇ ಅಂತಂದು ಹೇಳಿ ತಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.